ಛಲ ಪ್ರಸಾದ್ರವರ ಚಲಪತಿ ವೆಂಕಟಾಚಲಪತಿ ಮತ್ತು ಪ್ರಸಾದ್. ಸೊ ಏನು ನಮ್ಮ ಎಲ್ಲ ಬಂಧು ಬಳಗದವರು, ನಮ್ಮ ಹಿತೈಷಿಗಳು, ನಮ್ಮ ಸ್ನೇಹಿತರುಗಳು, ನಮ್ಮ ಕಾರ್ಯಕರ್ತರು ಎಲ್ಲರೂ ಸಹ ಇಡೀ ತಾಲೂಕಿನ ವ್ಯಾಪ್ತಿನಲ್ಲಿ, ಇಡೀ ಕರ್ನಾಟಕದ ವ್ಯಾಪ್ತಿನಲ್ಲಿ ಛಲ ಪ್ರಸಾದ್ ಅಂತೇಳಿ ಕರೀತಾರೆ. ಇವತ್ತು ನಮ್ಮಿಬ್ಬರ ನಾವಿಬ್ಬರು ಸಹ ಅವಳಿ ಜವಳಿ ಆಗಿರೋದ್ರಿಂದ ಒಂದೇ ದಿವಸ ನಮ್ಮಿಬ್ಬರದೂ ಹುಟ್ಟುಹಬ್ಬದ ಆಚರಣೆ. ಈ ಆಚರಣೆಗೆ ವರ್ಷದಿಂದ ವರ್ಷಕ್ಕೆ ಜನ ಜಾಸ್ತಿನೇ ಆಗ್ತಿದ್ದಾರೆ. ಸಾವಿರ ಜನ ಇದ್ದರು ಎರಡು ಸಾವಿರ ಆಗ್ತಾರೆ, ಮೂರು ಸಾವಿರ ಆಗ್ತಿದ್ದಾರೆ, ಐದು ಸಾವಿರ ಆರು ಸಾವಿರ ಹಾಕ್ಕೊಂಡು ಬರ್ತಾನೆ ಇದ್ದಾರೆ. ಸೊ ಅದಕ್ಕೆ ಏನು ಮಾಡಿದ್ವಿ ಅಂದರೆ, ಈ ಸಲ ನಾವು ಪ್ಲ್ಯಾನ್ ಮಾಡಿದ್ವಿ, ನಾವು ಮತ್ತು ನಮ್ಮ ಅಣ್ಣ ಒಂದೇ ಸಲ ಐದು ಸಾವಿರ ಆರು ಸಾವಿರ ಜನ ಬಂದ್ರಾಗನ ಇವ್ರನ್ನ ಎಲ್ಲ ಸುಧಾರಿಸ್ಲಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ನಿನ್ನೆ ನಮ್ಮ ಅಣ್ಣನ ಮನೆಯಲ್ಲಿ ಮಾಡಿದ್ವಿ, ಇವತ್ತು ನನ್ನ ಮನೆಯಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲ ಒಟ್ಟಿಗೆ ಸೇರಿಕೊಂಡು ಅಲ್ಲಿ ಮಾಡಿದ್ವಿ, ಇವತ್ತು ಇಲ್ಲಿ ಮಾಡ್ತಾ ಇದ್ದೀವಿ. ಸೊ ಇವತ್ತು ಸಹ ಒಂದು ಮೂರು ಸಾವಿರ ಜನ ಬಂದಿದ್ದಾರೆ. ಅಲ್ಲೂ ಸಹ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಜನ ಬಂದಿದ್ದರು. ಒಟ್ಟು ಒಂದು ಐದಾರು ಸಾವಿರ ಜನ ಇಡೀ ತಾಲೂಕಿನಾದ್ಯಂತ ಮತ್ತು ಬೆಂಗಳೂರು ಮತ್ತು ಇಡೀ ಹುಬ್ಳಿ, ಧಾರವಾಡ ಎಲ್ಲ ಕಡೆಯಿಂದನೂ ನಮ್ಮ ಹಿತೈಷಿಗಳು ಬರ್ತಿದ್ದಾರೆ. ಅವ್ರಿಗೆ ನಿರಾಸೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಸಹ ಒಂದು ನಮ್ಮ ಬರ್ತ್ಡೇನ ಮಾಡ್ತಿದ್ದಾರೆ. ಆದರೆ ಅದರಲ್ಲೂ ವಿಶೇಷವಾಗಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಅಧ್ಯಕ್ಷರಾದಂಥ ಗೋಪಾಲು, ಕಿರಣ್, ಮುರಳಿ, ಸಂಜೀವ್ ಅವರು, ಸಂಜೀವ್ ಸಾವಂತು ಮತ್ತು ಮುರುಗೇಶು, ಇನ್ನು ಸುಮಾರು ಜನ ಎಲ್ಲ ಸ್ನೇಹಿತರುಗಳೆಲ್ಲರೂ ಸೇರಿಕೊಂಡು ಈ ಸಲ ಇನ್ನೂ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಆದಷ್ಟು ಕಡಿಮೆ ಮಾಡ್ರಪ್ಪ ಅಂತ ಹೇಳಿದ್ರಾಗ ಅವರು ಹೇಳಿದ ಮಾತು ಕೇಳಲ್ಲ, ಹೆಚ್ಚೆಚ್ಚಾಗಿ ಮಾಡ್ಕೊಂಡು ಹೋಗ್ತಾನೇ ಇದ್ದಾರೆ. ಸೊ ಅವ್ರನ್ನ ನಾವು ಈ ಟೈಮ್ನಲ್ಲಿ ಮುಟ್ಟೋಕ್ಕೂ ಆಗಲ್ಲ, ಯಾಕಂದರೆ ಅವರೇ ನಮಗೆ ಬಾಸ್ಗಳಾಗ್ಬಿಟ್ಟಿದ್ದಾರೆ. ಸೊ ಅದರಿಂದ ಅವ್ರಿಗೆಲ್ರಿಗೂ ಸಹ ನಾನು ಮತ್ತು ನಮ್ಮ ಅಣ್ಣ ಇಬ್ಬರು ಮತ್ತು ನಮ್ಮ ಕುಟುಂಬದ ಎಲ್ಲರೂ ಸೇರಿ ಈ ಎಲ್ಲ ನಮ್ಮ ಹಿತೈಷಿಗಳಿಗೆ ಮತ್ತು ಈ ಕಾರ್ಯಕ್ರಮನ ಯಾರು ಆಯೋಜನೆ ಮಾಡಿದ್ರು ಅವ್ರಿಗೆಲ್ರಿಗೂ ಸಹ ನಾನು ಅವ್ರಿಗೆಲ್ರಿಗೂ ವಂದನೆಗಳನ್ನು ಅರ್ಪಿಸ್ತಾ, ಪ್ರತಿ ವರ್ಷವೂ ಸಹ ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಸ್ನೇಹಿತರುಗಳು ಮತ್ತು ನಮ್ಮ ಪುನೀತ್ ಮತ್ತು ನಮ್ಮ ದಿಲೀಪ್ನ ಸ್ನೇಹಿತರುಗಳು. ಈಗ ಏನಾಗಿದೆ ಅಂತ ಹೇಳಿದ್ರೆ, ಛಲ ಪ್ರಸಾದ್ಗೆ ಡಿಮ್ಯಾಂಡ್ ಕಡಿಮೆ ಆಗ್ಬಿಟ್ಟಿದೆ, ಪುನೀತ್ ದಿಲೀಪ್ಗೆ ದಿಲೀಪ್ ಡಿಮ್ಯಾಂಡ್ ಜಾಸ್ತಿ ಆಗ್ಬಿಟ್ಟಿದೆ, ಹಂಗಾಗ್ಬಿಟ್ಟಿದೆ ಇವಾಗ. ಸೊ ಅವ್ರು ಹೇಳ್ದಂಗೆ ನಾವು ಕೇಳಬೇಕಾಗ್ತದೆ. ಈಗ ಅವ್ರ ಸ್ನೇಹಿತರುಗಳು ಜಾಸ್ತಿ ಆಗಿರೋದ್ರಿಂದ ಎಲ್ರಿಗೂ ಸಹ ನಾವು ಒಂದೇ ರೀತಿಯಲ್ಲಿ ನೋಡ್ಬೇಕಂತೇಳಿ ಇದೆಲ್ಲ ಮಾಡಿದ್ದೀವಿ. ಇದೆಲ್ಲ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರುಗಳಿಗೆ, ನನ್ನ ಹಿತೈಷಿಗಳಿಗೆ, ನನ್ನ ಕಾರ್ಯಕರ್ತರುಗಳಿಗೆ, ನಮ್ಮೆಲ್ಲ ಕಾರ್ಯಕರ್ತರುಗಳಿಗೆ ಅವ್ರಿಗೆಲ್ರಿಗೂ ಸಹ ನಮ್ಮ ಹುಟ್ಟುಹಬ್ಬನ ಇಷ್ಟು ವಿಜೃಂಭಣೆಯಿಂದ ಮಾಡಿದಂಥ ಈ ಹುಟ್ಟುಹಬ್ಬನ ನಾವು ಮಾಡ್ಕೊಂಡಿಲ್ಲ. ಇದರದ್ದು ಒಂದು ರೂಪಾಯಿ ಖರ್ಚು ವೆಚ್ಚನೂ ಸಹ ನಾನು ಮತ್ತು ನಮ್ಮ ಅಣ್ಣ ಕೈಯಿಂದ ಬರ್ಲಿಲ್ಲ. ಇದೆಲ್ಲ ನಮ್ಮ ಹಿತೈಷಿಗಳೇ ಮಾಡಿದ್ದಾರೆ. ಅವ್ರಿಗೆ ನಾವು ಏನು ಮಾಡಿದೀವೋ ಏನು ಮಾಡಿಲ್ವೋ ಗೊತ್ತಿಲ್ಲ, ಆದರೂ ಸಹ ಅವರೆಲ್ಲ ಸೇರಿ ಮಾಡಿರೋದ್ರಿಂದ ನಾನು ಎಲ್ಲ ನಮ್ಮ ಮಿತ್ರ ಬಳಗಗಳಿಗೆ, ಎಲ್ಲ ನಮ್ಮ ಒಂದು ಕುಟುಂಬಕ್ಕೆ, ಸ್ನೇಹಿತರ ಕುಟುಂಬಗಳಿಗೆ ನಾನು ಇವತ್ತು ಅನಂತ ಅನಂತ ವಂದನೆಗಳನ್ನು ತಮ್ಮ ಮಾಧ್ಯಮಗಳ ಮುಖಾಂತರ ಅರ್ಪಿಸ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಇಷ್ಟೆಲ್ಲ ಪ್ರೀತಿ ಗಳಿಸೋದಕ್ಕೆ ಹೇಗೆ ಸಾಧ್ಯ ಆಯಿತು?
ಇಷ್ಟೆಲ್ಲ ಪ್ರೀತಿ ಗಳಿಸ್ಲಿಕ್ಕೆ ಹೇಗೆ ಸಾಧ್ಯ ಆಯಿತು ಅಂತ ಹೇಳಿದಾಗ ನನಗೆ ಗೊತ್ತಿಲ್ಲ ಸ್ವಾಮಿ, ನೀವು ಮಾಧ್ಯಮದವ್ರು ಹೇಳಬೇಕು.
ಸಾವಿರಾರು ಸಾವಿರಾರು.
ನಾವು ಅವ್ರಿಗೆ ಏನು ಮಾಡಿರ್ತೀವಿ, ನಮ್ದೇನೋ ಒಂದು ಕಿರು ಸೇವೆಗಳನ್ನು ಮಾಡಿರ್ತೀವಿ, ಅದು ಅವ್ರಿಗೆ ಪಾಪ ದೊಡ್ಡದಾಗಿ ಕಾಣ್ತಿ ಕಂಡಿರುತ್ತೆ. ಸೊ ಛಲ ಪ್ರಸಾದ್ ಯಾವತ್ತೂ ಕೈ ಕೊಡೋದೇ ವಿನಃ ಯಾವತ್ತೂ ತಗೊಳ್ಳೋರಿಲ್ಲ ನಾವು. ಸೊ ನಾವು ಯಾವತ್ತೂ ಸಹ ಕೊಟ್ಟಿರೋದೇ ನಮ್ಗೆ ಅಭ್ಯಾಸ ಇರೋದ್ರಿಂದ ಇವತ್ತು ಈ ಥರ ಜನ ಬರ್ತಿದ್ದಾರೆ. ಅದು ನಾನು ಬಾ ಅಂತೇನು ಯಾರನ್ನೂ ಹೇಳ್ತಿಲ್ಲ, ಅವರಾಗಿ ಅವರೇ ಬರ್ತಿದ್ದಾರೆ. ನಾವು ಅವ್ರಿಗೇನೋ ಒಂದು ಸಣ್ಣ ಪುಟ್ಟ ನಮ್ಮ ಕೈಲಾಗಿದ್ದಂಥ ಸೇವೆ ಮಾಡಿರ್ತೀವಿ, ಅದನ್ನು ಅವರು ದೊಡ್ಡದಾಗಿ ತಲೆ ಮೇಲೆ ಇಟ್ಕೊಂಡು ನಮ್ಮನ್ನು ಇಷ್ಟು ವಿಜೃಂಭಣೆಯಿಂದ ಮೆರೆಸ್ತಿದ್ದಾರೆ. ಅವ್ರಿಗೆಲ್ರಿಗೂ ಸಹ ಧನ್ಯವಾದಗಳು.
Thank you.
Thank you.
ಛಲ ಮತ್ತು ಚಲಪತಿ ಮತ್ತು ಪ್ರಸಾದ್ ಅವರ ಅವನಿ ಜವಳಿ ಆದಂಥ ನಮ್ಮ ಇಬ್ಬರಿಗೂ ಇವತ್ತು ಬರ್ಡೇ ಸೆಲೆಬ್ರೇಷನ್ನ ನಮ್ಮ ಎಲ್ಲ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಮತ್ತು ಎಲ್ಲ ನಮ್ಮ ಬಂಧು ಬಳಗದವರು ಎಲ್ಲರೂ ಸೇರಿ ನಿನ್ನೆ ದಿವಸ ನಮ್ಮ ಮನೆ ಹತ್ರ ಸೆಲೆಬ್ರೇಷನ್ ಮಾಡಿದ್ವಿ. ಇವತ್ತು ನನ್ನ ತಮ್ಮನ ಮನೆ ದಿವಸ ಸೆಲೆಬ್ರೇಷನ್ ಮಾಡಿದ್ವಿ. ಒಂದೇ ದಿವಸ ಎರಡೂ ಕಡೆ, ಒಂದೇ ದಿವಸ ಎಲ್ಲ ಕಡೆ ಮಾಡಿದ್ವಿ. ಒಂದೇ ಒಂದೇ ಕಡೆ ಮಾಡಿದ್ರೆ ಜನಸಾಗರ ಜಾಸ್ತಿ ಆಗುತ್ತೆ ಅಂತೇಳಿ ಸೊ ನಿನ್ನೆ ಒಂದು ಕಡೆ ಮಾಡಿ ಇವತ್ತು ನಮ್ಮ ತಮ್ಮನ ಮನೆಯಲ್ಲಿ ಹತ್ರ ಮಾಡಿದ್ವಿ. ಸೊ ಹಾಗಾಗಿ ಎಲ್ಲ ನನ್ನ ಕಾರ್ಯಕರ್ತರು, ನಮ್ಮ ವಾರ್ಡ್ನ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ಎಲ್ಲ ಆತ್ಮಬಂಧುಗಳು, ಅದ್ರ ಜೊತೆಯಲ್ಲಿ ಅಭಿಮಾನಿಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಅಭಿಮಾನಿಗಳಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಯಲ್ಲಿ ಈ ಒಂದು ಪುನೀತ್ ಬಳಗ ಮತ್ತು ದಿಲೀಪ್ ಬಳಗ ಅಂತ ಏನಿದೆಯೋ ಎಲ್ಲ ಬಳಗ, ಪುನೀತ್ ಮತ್ತು ದಿಲೀಪ್ ಬಳಗದವರೆಲ್ಲ ಅವರ ಕಾರ್ಯಕರ್ತರು, ಅವರ ಹಿತೈಷಿಗಳು ಮತ್ತು ನಮ್ಮ ಹಿತೈಷಿಗಳು, ಛಲಪ್ರಸಾದ್ ಹಿತೈಷಿಗಳು ಎಲ್ಲರೂ ಸೇರಿ ಈ ದಿವಸ ಒಂದು ನಮ್ಮ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ನಾನು ಎಲ್ಲರಿಗೂ ಸಹಿತ ನಿಮ್ಮ ಮಾಧ್ಯಮ ಮುಖಾಂತರ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಗುರುಗಳು, ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷರು, ಹಾಗೆ ಪೂಮಾ ಮತ್ತು ದಿಲೀಪ್ ಎಕ್ವಿಪ್ಮೆಂಟ್ಸ್ನ ಮಾಲೀಕರು, ನಮ್ಮ ಗುರುಗಳು ಆದಂಥ ಛಲ ಮತ್ತು ಪ್ರಸಾದ್ ಅವರ ಹುಟ್ಟುಹಬ್ಬ ಈ ದಿನ ಬೊಮ್ಮಸಂದ್ರ ಬೊಮ್ಮಸಂದ್ರ ವ್ಯಾಪ್ತಿನೇ ಅಲ್ಲ, ಇಡೀ ನಮ್ಮ ಆನೇಕಲ್ ತಾಲೂಕಿನಾದ್ಯಂತ ಜನಗಳು ಇವತ್ತು ನಾನು ಐದೂವರೆ ಆರು ಗಂಟೆಯಿಂದನೂ ಸುಮಾರು ಸುಮಾರು ಸಾವಿರಾರು ಸಂಖ್ಯೆಗಳಲ್ಲಿ ಬಂದು ಅವ್ರಿಗೆ ಇವತ್ತು ಹುಟ್ಟುಹಬ್ಬನ ಆಚರಿಸ್ಬಿಟ್ಟು ಅವ್ರಿಗೆ ವಿಶ್ ಮಾಡಿ ಹೋಗ್ತಾ ಇದ್ದಾರೆ. ನನಗೆ ನಿಜವಾಗ್ಲೂ ಇವತ್ತು ಆಶ್ಚರ್ಯ ಆಯಿತು. ಏನಪ್ಪ ನಾವು ಬರೀ ಬೊಮ್ಮಸಂದ್ರದಲ್ಲಿ ಛಲಪ್ರಸಾದ್ ಅವ್ರು ನೋಡ್ತಾ ಇದ್ದೀವಿ ಅಂದ್ಕೊಂಡ್ವಿ, ಆದರೆ ನನಗೆ ಆಶ್ಚರ್ಯ ಆದಂಥ ಸಂಗತಿ ಏನಂದರೆ ನಮ್ಮ ಜಿಲ್ಲೆಯಾದ್ಯಂತ ಇವತ್ತು ಬಂದು ಅವ್ರಿಗೆ ಏನು ಇವತ್ತು ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ. ನಾವು ನಿಜವಾಗ್ಲೂ ಹೆಮ್ಮೆ ಹೆಮ್ಮೆ ಪಡಬೇಕು, ಯಾಕಂದರೆ ನಮ್ಮ ಜೊತೆಯಲ್ಲಿ ಇಂಥ ಒಬ್ಬ ನಾಯಕರು ಇದ್ದಾರೆ ಅಂತೇಳಿ ನಾವು ಖುಷಿ ಪಡುವಂಥ ಸಂಗತಿ ಇದೆ. ಹಾಗೆ ನಮ್ಮ ಈ ಬೊಮ್ಮಸಂದ್ರಕ್ಕೆ ಯುವ ಮಿತ್ರರು ಯುವ ಮಿತ್ರರಿಗೆ ತುಂಬ ಅವರಿಂದ ತುಂಬ ಸಹಾಯಗಳಾಗಿದೆ. ಅದರಿಂದನೇ ನಾನು ಅಂದ್ಕೊಳ್ತಾ ಇರೋದು ಇವತ್ತು ಇಷ್ಟೊಂದು ಜನಸಂಖ್ಯೆಯಲ್ಲಿ ಬಂದಿರ್ತಾರೆ ಅಂತ. ಹಾಗೆ ಅವರ ಏನು ಅವರ ಮಕ್ಕಳು ಆದಂಥ ದಿಲೀಪ್ ಹಾಗೂ ಪುನೀತ್ ಅವರು, ಅವರ ಸ್ನೇಹ ಬಳಗನೂ ತುಂಬ ಜಾಸ್ತಿ ಇದೆ ಅಂತ ಇವತ್ತು ನೋಡಿದ್ರೆ ಗೊತ್ತಾಗ್ತಿದೆ. ನಾನು ಅವ್ರಿಗೆ ಇದೇ ಥರನೇ ಸಮಾಜಮುಖಿ ಕೆಲಸಗಳು ಮಾಡಿಕೊಂಡು ಅವರು ಇನ್ನೂ ಸಾವಿರಾರು ಸಂಖ್ಯೆಯಲ್ಲಿ ಅವರು ಈ ಕ ಬೊಮ್ಮಸಂದ್ರ ಕೈಗಾರಿಕೆಯಲ್ಲಿ ಬಡವರಿಗೆ ಸಾ ಸೇವೆ ಮಾಡಲಿ ಅಂತೇಳಿ ನಾನು ಅವರು ಆ ಭಗವಂತನಲ್ಲಿ ಕೇಳ್ಕೊಳ್ತಾ ಅವ್ರಿಗೆ ಇವತ್ತು ಹುಟ್ಟುಹಬ್ಬದ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.